ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ವಿಶೇಷವಾಗಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದು ಯಾವುದೋ ಒಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಮಾರ್ಗಶಿರ ಮಾಸ ಇವತ್ತಿನಿಂದ ಪ್ರಾರಂಭ ಆಗಿದೆ. ಇಂತಹ ಮಾರ್ಗಶಿರ ಮಾಸದಲ್ಲಿ ನಾವು ವಿಶೇಷವಾಗಿ ತೆಂಗಿನಕಾಯಿನ ನಾವು ತೆಂಗಿನಕಾಯಿಯಿಂದ ಹಚ್ಚುವಂಥ ದೀಪದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳಿಗೆ ನಮ್ಮ ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ವಸ್ತುಗಳಿಂದಲೂ ನಾವು ಪರಿಹಾರನ ನಾವು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ಸೋಮವಾರ ಹೊತ್ತು, ಅದರಲ್ಲೂ ಶುಕ್ರವಾರದ ಸಮಯಗಳಲ್ಲಿ, ಮಂಗಳವಾರದ ಸಮಯಗಳಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಸದಾ ನಮ್ಮ ಮನೆಯಲ್ಲಿ ಇರಬೇಕು ಅಂತ ಬಯಸುವಂಥವ್ರು ಈ ಮಾರ್ಗಶಿರ ಮಾಸದ ಸೋಮವಾರದ ದಿನಗಳಲ್ಲಿ ವಿಶೇಷವಾಗಿ ಶಿವನಿಗೆ, ಶಿವನ ದೇವಸ್ಥಾನದಲ್ಲಿ ವಿಶೇಷವಾಗಿ ತೆಂಗಿನಕಾಯಿಗಳಿಂದ ದೀಪಗಳನ್ನು ಹಚ್ಚಿದ್ರೆ ಆದಷ್ಟು ಬೇಗ ಯಾವುದೇ ಮೃತ್ಯುಕಂಟಕಗಳಿರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಅಥವಾ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ನಿಂತೋಗಿರೋ ಅಂಥದ್ದು, ಮದುವೆ ಆಗ್ತಾ ಇಲ್ಲ ಅನ್ನೋದಿರ್ಬೋದು, ಸಂತಾನ ಸಮಸ್ಯೆ ಇರ್ಬೋದು, ಅಥವಾ ಜಾಬ್ ವಿಷಯಕ್ಕೆ ಒದ್ದಾಡ್ತಾ ಇರೋ ಅಂಥದ್ದಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳೆಲ್ಲ ಬೇಗ ಪರಿಹರಿಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಶಿವನ ದೇವಸ್ಥಾನದಲ್ಲಿ, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಈ ಮಾರ್ಗಶಿರ ಮಾಸದ ಸೋಮವಾರಗಳಂದು ನೀವು ಶಿವನ ದೇವಸ್ಥಾನದಲ್ಲಿ ವಿಶೇಷವಾಗಿ ಮೂರು ಬತ್ತಿಗಳನ್ನು ಹಾಕಿ ನೀವು ಮೂರು ಥರದ ಎಣ್ಣೆಗಳನ್ನು ನೀವು ತೆಂಗಿನಕಾಯಿಯ ಚ ಅಂದರೆ ತೆಂಗಿನಕಾಯಿ ಒಡೆದಿರೋಂಥ ಹೋಳುಗಳಿಗೆ ಮೂರು ಥರದ ಎಣ್ಣೆಗಳನ್ನು ನೀವು ಹಾಕಿ, ತುಪ್ಪ ಇರ್ಬೋದು ಅಥವಾ ಸಾಸಿವೆ ಎಣ್ಣೆ ಇರ್ಬೋದು, ಎಳ್ಳೆಣ್ಣೆ ಮಿಶ್ರಿತವಾಗಿರೋಂಥದ್ದನ್ನು ಎಣ್ಣೆನ ನೀವು ಬೆರೆಸ್ಬಿಟ್ಟು ವಿಶೇಷವಾಗಿ ಮೂರು ಬತ್ತಿಗಳನ್ನು ನೀವು ಹಾಕಿ ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಚೋದ್ರಿಂದ ನಿಮ್ಮಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಯಾವುದೇ ರೀತಿಯ ಕಷ್ಟಗಳಿರ್ಬೋದು, ಅದನ್ನು ನೀವು ಶಿವನ ಎದುರಿಗೆ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಬೇಗ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಬೇಕು ಅಂತ ಬಯಸುವಂಥವ್ರು ಈ ಮಾರ್ಗಶಿರದ ಮಾಸದ ದಿನಗಳಲ್ಲಿ ಶುಕ್ರವಾರದ ಸಮಯಗಳಲ್ಲಿ, ವಿಶೇಷವಾಗಿ ಮಂಗಳವಾರದ ಸಮಯಗಳಲ್ಲಿ, ವಿಶೇಷವಾಗಿ ಮನೆಯ ದೇವಿಯ ಮುಂದೆ ಅಂದರೆ ಲಕ್ಷ್ಮೀ ದೇವಿಯ ಮುಂದೆ ಕೂಡ ನೀವು ತೆಂಗಿನಕಾಯಿ ದೀಪಗಳನ್ನು ನೀವು ಹಚ್ಚೋದ್ರಿಂದ ಅದು ಕೂಡ ನಮ್ಮ ಮನೆಗೆ ಸ್ಥಿರ ಮಹಾಲಕ್ಷ್ಮಿ ವಿಷ್ಣುವಿನ ಸಮೇತ ನಮ್ಮ ಮನೆಗೆ ಮಹಾಲಕ್ಷ್ಮಿ ಸಾನ್ನಿಧ್ಯ ಪ್ರಾಪ್ತಿಯಾಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಆ ತೆಂಗಿನಕಾಯಿ ದೀಪಗಳನ್ನು ಹಚ್ಚುವಂಥ ಸಂದರ್ಭದಲ್ಲಿ ಒಂದು ಬಾಳೆ ಎಲೆನ ನಾವು ತಗೊಂಡು ಆ ಬಾಳೆಯ ಎಲೆಯ ಮೇಲೆ ಶುದ್ಧವಾದ ಅಕ್ಕಿನ ಹರಡಿ ಅದರ ಮೇಲೆ ತೆಂಗಿನಕಾಯಿನ ನಾವು ಒಡೆದು ಅದರ ಮೇಲೆ ವಿಶೇಷವಾಗಿ ಮೂರು ಬತ್ತಿಗಳನ್ನು ಹಾಕಿ ಮೂ ಮೂರು ಥರದ ಎಣ್ಣೆ ಅಂದರೆ ಮಿಕ್ಸ್ ಮಾಡಿದಂತಹ ಎಣ್ಣೆನ ಹಾಕಿ ನಾವು ಲಕ್ಷ್ಮಿಯ ವಿಗ್ರಹದ ಮುಂದೆ ಇಟ್ಟು ಅದನ್ನು ನಾವು ಲಕ್ಷ್ಮೀ ದೇವಿಗೆ ನಾನಾ ರೀತಿಯ ಅಲಂಕಾರಗಳನ್ನೆಲ್ಲ ಮಾಡಿ ಅದಾದಮೇಲೆ ವಿಶೇಷವಾಗಿ ದೀಪನ ನಾವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ವಿಷ್ಣುವಿನ ಸಮೇತ ಶಿವಕಾರ್ತಿಕೇಯರ ಸಮೇತ ನಮ್ಮ ಮನೆಯಲ್ಲಿ ವಿಶೇಷವಾದ ಪ್ರತಿಫಲ ಅನ್ನೋದು ಸಿಗುತ್ತೆ. ಯಾವುದೇ ಕೆಲಸ ಕಾರ್ಯಗಳು ನಿಂತೋಗಿದ್ರು ಅದೆಲ್ಲ ನಮ್ಮ ಮನೆಗೆ ಆಗೋದಕ್ಕೆ, ಶುಭ ಕಾರ್ಯಗಳು ಆಗೋದಕ್ಕೆ, ಅಥವಾ ನಾವು ಯಾವ ಸಂಕಲ್ಪಪೂರ್ವಕವಾಗಿ ಕೆಲಸ ಕಾರ್ಯಗಳು ಆಗಬೇಕು ಅಂತ ಅಂದ್ಕೊಂಡು ದೀಪನ ಹಚ್ಚಿರ್ತೀವೋ ಅದು ಖಂಡಿತವಾಗ್ಲೂ ನೆರವೇರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಇದನ್ನು ನೀವು ಎಷ್ಟು ಮಂಗಳವಾರ ಅಂದರೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ, ಇಲ್ಲ ಶುಕ್ರವಾರ ಇಟ್ಕೊತೀನಿ ಅಂದರೆ ಮೂರು ನಾಲ್ಕು ಶುಕ್ರವಾರ ಬಂದಿದೆಯಾ ಅಥವಾ ಮೂರು ಶುಕ್ರವಾರ ಬಂದಿದೆಯಾ ನೋಡಿಕೊಂಡು ಅಷ್ಟು ಶುಕ್ರವಾರ, ಇಲ್ಲ ಮಂಗಳವಾರ ಮಾಡ್ತೀನಿ ಅಂದರೆ ಮಂಗಳವಾರ ಮಾಡ್ಬೋದು. ಒಟ್ಟಿನಲ್ಲಿ ನಾಲ್ಕು ವಾರ, ಮೂರು ವಾರ, ಐದು ವಾರ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ತುಂಬಾ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದರಲ್ಲೂ ನಾವು ಗೋಧೂಳಿ ಸಮಯದಲ್ಲಿ ಅಂದರೆ ದನ ಕರುಗಳು ಬರುವಂಥ ಸಮಯಗಳಲ್ಲಿ ಇನ್ನೇನು ನಮ್ಮ ಮನೆಗೆ ಹಸು ಕರುಗಳೆಲ್ಲ ಅವರವರ ಮನೆಗಳಿಗೆ ಹೋಗಿ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಇನ್ನೇನು ಗೋಧೂಳಿ ಸಮಯದಲ್ಲಿ ಆಗಮಿಸ್ತಾ ಇದ್ದಾರೆ ಅನ್ನೋ ಸಂದರ್ಭಗಳಲ್ಲಿ ವಿಶೇಷವಾಗಿ ಈ ಸೋಮವಾರದ ಸಮಯದಲ್ಲಿ ಅಥವಾ ಮಂಗಳವಾರ ಶುಕ್ರವಾರದ ಸಮಯದಲ್ಲಿ, ಹುಣ್ಣಿಮೆ ಸಮಯದಲ್ಲಿ, ಅಮಾವಾಸ್ಯೆ ಸಮಯದಲ್ಲಿ ನೀವು ಈ ತೆಂಗಿನಕಾಯಿ ದೀಪನ ನೀವು ಮನೆಯ ಮುಖ್ಯದ್ವಾರದ ಮುಂದೆ ನೀವು ಹಚ್ಚೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಶತ್ರುಕಾಟಗಳಿರ್ಬೋದು, ನರದೃಷ್ಟಿ ಇರ್ಬೋದು, ಕೆಟ್ಟ ದೃಷ್ಟಿಗಳಿರ್ಬೋದು, ಅಥವಾ ಅಕಾಲಿಕ ಮೃತ್ಯುಗಳು ಮನೆಗೆ ಬಂದು ಒದಗ್ತಾ ಇದೆ, ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಬರ್ತಾ ಇದೆ, ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ಯಾವುದೇ ರೀತಿ ಒಳ್ಳೇದಾಗ್ತಾ ಇಲ್ಲ, ನಮ್ಮ ಶತ್ರುಗಳು ನಮ್ಮ ಜೊತೆನೇ ಇದ್ದಾರೆ, ನಮ್ಮ ಮನೇಲಿ ಯಾವುದೇ ರೀತಿ ಒಳ್ಳೇದಂತೂ ಇವತ್ತಿನ ತನಕ ಆಗ್ತಾ ಇಲ್ಲ ಅಂತ ಬಯಸೋವಂಥವ್ರು ಮನೆಯ ಪ್ರವೇಶ ಮುಖ್ಯದ್ವಾರದ ಮುಂದೆ ನೀವು ತೆಂಗಿನಕಾಯಿಯ ದೀಪನ ನೀವು ಬೆಳಗಿಸೋದ್ರಿಂದ, ಅದರಲ್ಲೂ ಶಿವನ ಹೆಸರಿನಲ್ಲಿ ಮುಖ್ಯದ್ವಾರದ ಮುಂದೆ ನೀವು ಮೂರು ಬತ್ತಿಗಳನ್ನು ಹಾಕಿ ಮೂರು ಎತ್ತರದ ಎಣ್ಣೆನ ನೀವು ಹಾಕಿ ದೀಪನ ನೀವು ಮನೆಯಲ್ಲಿ ಹಚ್ಚೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಬೇಕಾದರೆ ನೀವೇ ಮಾಡಿದಾಗ ನಿಮ್ಮ ಅನುಭವಕ್ಕೆ ಬರುತ್ತೆ. ಅದರಲ್ಲೂ ಮಹಾಲಕ್ಷ್ಮಿಗೆ ಈ ಥರದ ದೀಪಗಳನ್ನ ನೀವು ಮನೆಯಲ್ಲಿ ಹಚ್ಚೋದ್ರಿಂದ ಸೋಮವಾರ ಹೊತ್ತು, ಮಂಗಳವಾರ ಹೊತ್ತು, ಶುಕ್ರವಾರ, ಮಾರ್ಗಶಿರ ಮಾಸದಲ್ಲಿ ತಾಯಿಗೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನಾವು ದಿನ ಹಚ್ಚೋದಕ್ಕೆ ಆಗೋದಿಲ್ಲ. ಆದರೆ ವಿಶೇಷವಾಗಿ ಸೋಮವಾರದ ದಿನ, ಮಂಗಳವಾರದ ದಿನ, ಶುಕ್ರವಾರದ ದಿನಗಳಲ್ಲಿ ನೀವು ಈ ರೀತಿಯ ದೀಪನ ನೀವು ಹಚ್ಚಬೇಕಾಗುತ್ತೆ. ಆವಾಗ ನಮ್ಮ ಮನೆಯಲ್ಲಿ ಆ ರೀತಿ ಹಚ್ಚಿದಾಗ ನಮ್ಮ ಮನೆಯಲ್ಲಿರೋ ಅಂತಹ ದರಿದ್ರ ಅನ್ನೋದು ಏನಾದರೂ ಇದ್ದರೆ ಅಥವಾ ಯಾರ್ದಾದ್ರೂ ಕಣ್ಣು ದೃಷ್ಟಿಯಿಂದ ನಮಗೆ ತುಂಬಾ ದಾಂಪತ್ಯದಲ್ಲಿರ್ಬೋದು ಅಥವಾ ಮಕ್ಕಳ ಒಡನಾಟದಲ್ಲಿರ್ಬೋದು, ಸಂಬಂಧಿಕರ ಜೊತೆ ಇರ್ಬೋದು, ಯಾವಾಗಲೂ ಜಗಳ, ಕಿರಿಕಿರಿ, ಮನಸ್ತಾಪಗಳಿದ್ದರೆ ಅದೆಲ್ಲ ದೂರ ಆಗೋದಕ್ಕೆ ಖಂಡಿತವಾಗ್ಲೂ ಈ ತೆಂಗಿನಕಾಯಿ ನಮಗೆ ಸಹಾಯ ಮಾಡಿಕೊಡುತ್ತೆ. ಯಾಕಂದರೆ ನಾವು ಒಂದೊಳ್ಳೆ ಮಾಸಗಳಲ್ಲಿ ಒಂದಷ್ಟು ವ್ರತ ಅಂತ, ಇದು ವ್ರತ ಅಂತ ನೀವು ಅನ್ಕೋಬೇಕು ಅಥವಾ ಒಂದು ಸಂಕಲ್ಪ ಅಂತ ಅಂದ್ಕೊಂಡು ನಾನು ಈ ಮಾರ್ಗಶಿರ ಮಾಸದಲ್ಲಿ ಇಷ್ಟು ದಿನಗಳ ಕಾಲ, ಇಷ್ಟು ವಾರ ಅಂದರೆ, ಇಲ್ಲ ನೀವು ಸೋಮವಾರ ನಾಲ್ಕು ಸೋಮವಾರ ಹಚ್ಚುತ್ತೀನಿ ಅಂತ ಅನ್ಕೊಬೋದು, ಇಲ್ಲ ನಾಲ್ಕು ಮಂಗಳವಾರ ನಾನು ಈ ರೀತಿ ತೆಂಗಿನಕಾಯಿ ದೀಪದ ಆರಾಧನೆ ಮಾಡ್ತೀನಿ ಅಂತ ಅನ್ಕೊಬೋದು, ಇಲ್ಲ ನಾಲ್ಕು ಶುಕ್ರವಾರ ನಾನು ಈ ರೀತಿ ನಮ್ಮ ಮನೆಯ ಮುಂದೆನಾದರೂ ಹಚ್ಚುತ್ತೀನಿ ಅಂದರೆ ಮುಖ್ಯ ದ್ವಾರದ ಮುಂದೆ ಹಚ್ಚಿದ್ರೆ ದೇವ್ರ ಮುಂದೆ ಹಚ್ಚೋಗಿಲ್ಲ, ಅಥವಾ ದೇವರ ಮುಂದೆ ಹಚ್ಚಿದ್ರೆ ನೀವು ಮುಖ್ಯ ದ್ವಾರದ ಮುಂದೆ ಹಚ್ಚೋಂಗಿಲ್ಲ. ಅಂದರೆ ನಾನು ಹೇಳೋದು ಏನು ಅಂದರೆ, ಈ ಮಾರ್ಗಶಿರ ಮಾಸದಲ್ಲಿ ನಿಮ್ಮ ಮನೆಗೆ ಸ್ಥಿರ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗೆ ನಾರಾಯಣನ ಸಮೇತ ಶಿವಕಾರ್ತಿಕೇಯರ ಸಮೇತ ನಿಮ್ಮ ಮನೆಗೆ ಬಂದು ನೆಲೆಸಬೇಕು ಅಂದರೆ ವಿಶೇಷವಾಗಿ ನೀವು ಮನೆಯ ಮುಂಭಾಗದಲ್ಲಿ ಅಂದರೆ ನಿಮ್ಮ ಮನೆಯ ಎಂಟ್ರೆನ್ಸ್ ಇರುತ್ತಲ್ಲ, ಆ ಮುಖ್ಯ ದ್ವಾರದ ಮುಂದೆ ನೀವು ಈ ದೀಪಗಳನ್ನು ಹಚ್ಚಿ ಇಡಿ. ಆವಾಗ ಮನೆಯಲ್ಲಿ ಲಕ್ಷ್ಮೀ ದೇವಿ ಸಾನ್ನಿಧ್ಯ ಅನ್ನೋದು ತುಂಬಾ ಬೇಗ ಅನುಕೂಲ ಆಗುತ್ತೆ. ಯಾಕಂದರೆ ಲಕ್ಷ್ಮಿ ಬಂದು ಯಾವಾಗಲೂ ಬೆಳಗ್ಗೆಯಿಂದ ಸಂಚಾರಕ್ಕೆ ಹೋಗಿರ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯನ್ನು ಬಿಟ್ಟಂಥ ದೇವತೆಗಳು, ಎಲ್ಲ ದೇವತೆಗಳು ಬ್ರಹ್ಮ ಮುಹೂರ್ತದಲ್ಲಿ ಎಂಥ ಬಡವನ ಮನೆ ಇದ್ದರೂ ಸಹ ಪ್ರತಿಯೊಂದು ಮನೆಗಳಲ್ಲೂ ಅವರದೇ ಆದ ದೇವತೆಗಳು, ಕುಲದೇವತೆಗಳು, ಇಷ್ಟ ದೈವಗಳು, ಗ್ರಾಮ ದೇವತೆಗಳು ಅವರವರ ಮನೆಯಲ್ಲಿ ನೆಲೆಸಿರ್ತಾರೆ. ಅಂಥ ದೇವತೆಗಳು ಬ್ರಹ್ಮ ಮುಹೂರ್ತದಲ್ಲಿ ಆಚೆ ಹೋದರೆ ಮತ್ತೆ ಬರೋದು ಗೋಧೂಳಿ ಸಮಯದಲ್ಲಿ. ನೀವು ನೈವೇದ್ಯ ಕೊಡಿ, ಊಟ ಕೊಡಿ, ಬಟ್ಟೆ ಕೊಡಿ, ದೀಪ ಹಚ್ಚಿ, ಏನೇ ಮಾಡಿ ನೀವು ಏನೂ ಮಾಡಲಿಲ್ಲ ಅಂದರೂ ಪ್ರತಿಯೊಂದು ದೇವತೆಗಳು ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಪರಿಸ್ಥಿತಿಗಳಿಗೆ ಹೊಂದ್ಕೊಂಡು ಆ ದೇವತೆಗಳು ಇರ್ತಾರೆ. ಅಂಥ ದೇವತೆಗಳು ಯಾವತ್ತೇ ಎಲ್ಲೇ ಹೋಗಿದ್ರು ಸಂಜೆ ಆಗ್ತಿದ್ದಂಗೆ ಅಂದರೆ ಗೋಧೂಳಿ ಸಮಯದಲ್ಲಿ ಆಯಾಯ ಮನೆಗೆ ಆ ದೇವತೆಗಳು ಮತ್ತೆ ಬಂದು ಮನೆ ಸೇರಿಕೊಳ್ಳುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮನೆಗೆ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆ ದೇವತೆ ಆಗಿರ್ಬೋದು, ನಮ್ಮ ಕಷ್ಟ ಸುಖಗಳ ಜೊತೆ ನಿಂತಿರ್ಬೋದು. ಅಂಥ ದೇವತೆಗಳ ಅನುಗ್ರಹ ನಮ್ಮ ಮನೆಗೆ ಸದಾ ನಮ್ಮ ಮನೆಯಲ್ಲಿ ಇದ್ದು ಶಾಶ್ವತವಾಗಿ ನೆಲೆಸಬೇಕು ಅಂತ ಬಯಸೋ ಅಂಥವ್ರು ಈ ರೀತಿ ನೀವು ದೀಪಗಳನ್ನು ನೀವು ಕಾಯಿ ತೆಂಗಿನಕಾಯಿಯಿಂದ ಹಚ್ಚಿದಂಥ ದೀಪಗಳನ್ನು ನೀವು ಹಚ್ಚೋದ್ರಿಂದ ಸಂಕಲ್ಪ ಮಾಡಿಕೊಂಡು ನೀವು ಯಾವುದೇ ಒಂದು ಪೂಜೆ ಆಗಿರ್ಬೋದು, ಯಾವುದೇ ಒಂದು ವ್ರತ ಅನುಷ್ಠಾನಗಳಿರ್ಬೋದು, ಯಾವುದೇ ಒಂದು ಇಷ್ಟಾರ್ಥಗಳು ನೆರವೇರಬೇಕು ಅಂದಾಗ ನಾವು ಸಂಕಲ್ಪ ಮಾಡಿಕೊಂಡು ನಕ್ಷತ್ರ, ಗೋತ್ರ ಎಲ್ಲ ಪ್ರತಿಯೊಂದು ಇಷ್ಟಾರ್ಥಗಳನ್ನು ನೀವು ಗಣಪತಿ ಎದುರಿಗೆ ಪ್ರಾರ್ಥನೆ ಮಾಡಿಕೊಂಡು, ನಾನು ಇಂಥ ಕಷ್ಟಕ್ಕೆ ಇಷ್ಟು ದಿನ ನಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ಈ ರೀತಿ ತೆಂಗಿನಕಾಯಿ ದೀಪನ ನಾವು ಹಚ್ಚುತ್ತಾ ಇದ್ದೀವಿ ಅಂತ ನೀವು ಅಂದ್ಕೊಂಡು ಗಣೇಶನಿಗೆ ಒಂದಿಷ್ಟು ನೈವೇದ್ಯವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಕುಲದೇವರದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ಮನೆಯ ಪ್ರವೇಶ ದ್ವಾರದ ಮುಂದೆ ಈ ರೀತಿ ದೀಪಗಳನ್ನು ಹಚ್ಚೋದ್ರಿಂದ ಮಾರ್ಗಶಿರ ಮಾಸದಲ್ಲಿ ನಿಮ್ಮ ಎಂಥದ್ದೇ ಕಡು ಕಷ್ಟಗಳಿದ್ರೂ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಸುಖವಾಗಿ ನೆಲೆಸೋದಕ್ಕೆ ಕಾರಣ ಆಗುತ್ತೆ. ನೋಡಿ, ಯಾಕೆ ನಾವು ಪೌ ತೆಂಗಿನಕಾಯಿಯನ್ನು ನಾವು ಪೂಜೆಗೆ ಬಳಸ್ತೀವಿ ಅಂದರೆ ನೋಡಿ, ಅದಕ್ಕೆ ಒಂದು ಪೌರಾಣಿಕ ಕತೆ ಕೂಡ ಇದೆ. ಅದನ್ನು ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ತಿಳಿಸ್ತೀನಿ ನೋಡಿ. ಹಿಂದೂ ಧರ್ಮದಲ್ಲಿ ಪ್ರತಿದಿನವೂ ವಿಶೇಷ ಮತ್ತು ಮಹತ್ವದಾಗಿದೆ. ಪ್ರತಿದಿನವೂ ಒಂದಲ್ಲ ಒಂದು ದೇವರಿಗೆ ಸಮರ್ಪಿತವಾಗಿದ್ದು ಆ ದೇವರನ್ನು ಪೂಜಿಸುವುದರಿಂದ ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಯಾವುದೇ ಪೂಜೆ ಅಥವಾ ಶುಭ ಕಾರ್ಯಗಳು ನಡೆದಾಗ ತೆಂಗಿನಕಾಯಿಯನ್ನು ಬಳಸಲಾಗುತ್ತದೆ. ಪೂಜೆಯಲ್ಲಿ ಬಳಸುವ ತೆಂಗಿನಕಾಯಿಗೆ ವಿಶೇಷವಾದ ಮಹತ್ವವಿದೆ ಮತ್ತು ಹೊಸ ಕೆಲಸದ ಪ್ರಾರಂಭದಲ್ಲಿ ತೆಂಗಿನಕಾಯಿ ಒಡೆಯುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮದುವೆ, ಹಬ್ಬ, ಪೂಜೆ, ಹೊಸ ಕೆಲಸ ಆರಂಭಿಸುವುದು, ವಾಹನ ಖರೀದಿ, ತೆಂಗಿನಕಾಯಿ ಈ ಎಲ್ಲ ಕೆಲಸಗಳಲ್ಲೂ ಬಹಳ ಮುಖ್ಯವಾಗಿದೆ. ಈ ರೀತಿ ಆಗಿರೋದ್ರಿಂದ ವಿಶೇಷವಾಗಿ ನಾವು ನೋಡಿ, ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿಯನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿ ಹೆಚ್ಚಿನ ದೇವಾಲಯಗಳಲ್ಲಿ ತೆಂಗಿನಕಾಯಿಯನ್ನು ಒಡೆಯುವುದು ಅಥವಾ ಅರ್ಪಿಸುವುದು ವಾಡಿಕೆ ಕೂಡ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತೆಂಗಿನಕಾಯಿಯನ್ನು ನಾವು ಹಿಂದೂ ಧರ್ಮದ ಬಹುತೇಕ ಎಲ್ಲ ದೇವತೆಗಳಿಗೂ ಅರ್ಪಿಸಲಾಗುತ್ತದೆ. ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ತೆಂಗಿನಕಾಯಿ ಒಡೆದು ದೇವರಿಗೆ ಅರ್ಪಿಸುವುದು ಶ್ರೇಯಸ್ಕರ ಎಂದು ಹೇಳಲಾಗುತ್ತದೆ. ಪೂಜಾ ಸಾಮಗ್ರಿಗಳಲ್ಲಿ ತೆಂಗಿನಕಾಯಿಯು ಪ್ರಮುಖವಾಗಿದೆ. ತೆಂಗಿನಕಾಯಿ ಇಲ್ಲದೆ ಯಾವುದೇ ಪೂಜೆಯನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ದೇವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವುದು ವ್ಯಕ್ತಿಯ ದುಃಖ ಮತ್ತು ನೋವುಗಳು ಕೊನೆಗೊಳ್ಳುತ್ತದೆ ಮತ್ತು ಸಂಪತ್ತು ಕೂಡ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ಪ್ರಸಾದವಾಗಿ ನೀಡಿದ ತೆಂಗಿನಕಾಯಿಯನ್ನು ತಿನ್ನುವುದರಿಂದಲೂ ದೇಹದ ದೌರ್ಭಾಗ್ಯವು ದೌರ್ಬಲ್ಯವು ಕೂಡ ದೂರವಾಗುತ್ತದೆ. ಈ ರೀತಿ ಇರೋದ್ರಿಂದ ಖಂಡಿತವಾಗ್ಲೂ ನಾವು ತೆಂಗಿನಕಾಯಿನ ನಾವು ವಿಶೇಷವಾಗಿ ಪೂಜೆ ಪುನಸ್ಕಾರಗಳಲ್ಲಿ ಬಳಸ್ತೀವಿ. ಅದರಲ್ಲೂ ವಿಶೇಷವಾಗಿ ತೆಂಗಿನಕಾಯಿಯ ಪೌರಾಣಿಕ ಮಹತ್ವ ಅಂದರೆ, ಭಗವಾನ್ ವಿಷ್ಣುವು ಭೂಮಿಯ ಮೇಲೆ ಅವತರಿಸಿದಾಗ ತನ್ನೊಂದಿಗೆ ಲಕ್ಷ್ಮಿ, ತೆಂಗಿನ ಮರ ಮತ್ತು ಕಾಮಧೇನುವನ್ನು ಭೂಮಿಯಾಗಿ ತಂದನೆಂದು ನಂಬಲಾಗಿದೆ. ತೆಂಗಿನ ಮರವನ್ನು ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ಇದರಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ವಾಸಿಸುತ್ತಾರೆ. ತೆಂಗಿನಕಾಯಿ ಕೂಡ ಶಿವನಿಗೆ ತುಂಬ ಪ್ರೀತಿ. ಆ ತೆಂಗಿನ.
ಕಾಯಿಯ ಮೇಲೆ ಮಾಡಿದ ಮೂರು ಕಣ್ಣುಗಳನ್ನು ಶಿವನ ತ್ರಿನೇತ್ರಕ್ಕೆ ಹೋಲಿಸಲಾಗಿದೆ. ಅದಕ್ಕಾಗಿ ತೆಂಗಿನಕಾಯಿಯನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಪೂಜೆಯಲ್ಲೂ ಕೂಡ ಬಳಸಲಾಗುತ್ತದೆ. ಒಮ್ಮೆ ಋಷಿ ವಿಶ್ವಾಮಿತ್ರನು ಇಂದ್ರನ ಮೇಲೆ ಕೋಪಗೊಂಡು ಮತ್ತೊಂದು ಸ್ವರ್ಗವನ್ನು ಸೃಷ್ಟಿಸಲು ಪ್ರಾರಂಭಿಸಿದನು ಎಂದು ನಂಬಲಾಗಿದೆ. ಆದರೆ ಎರಡನೇ ಸ್ವರ್ಗದ ಸೃಷ್ಟಿಯಿಂದ ಅವರು ಅತೃಪ್ತರಾಗಿದ್ದರು. ನಂತರ ಅವರು ಇಡೀ ವಿಶ್ವವನ್ನು ಭಿನ್ನವಾಗಿಸಲು ಪ್ರಾರಂಭಿಸಿದರು. ಎರಡನೆಯ ಪ್ರಪಂಚದ ಸೃಷ್ಟಿಯಲ್ಲಿ ಅವರು ತೆಂಗಿನಕಾಯಿಯನ್ನು ಮಾನವ ರೂಪದಲ್ಲಿ ಸೃಷ್ಟಿಸಿದರು. ಅದಕ್ಕಾಗಿಯೇ ತೆಂಗಿನ ಚುಪ್ಪಿನ ಮೇಲೆ ಎರಡು ಕಣ್ಣು ಮತ್ತು ಒಂದು ಬಾಯಿಯನ್ನು ಮಾಡಲಾಗಿದೆ. ಒಂದು ಕಾಲದಲ್ಲಿ ಹಿಂದೂ ಧರ್ಮದಲ್ಲಿ ಮನುಷ್ಯರ ಮತ್ತು ಪ್ರಾಣಿಗಳ ಬಲಿ ಸಾಮಾನ್ಯ ವಿಷಯವಾಗಿತ್ತು. ಅದಕ್ಕಾಗಿಯೇ ಈ ಸಂಪ್ರದಾಯವನ್ನು ಮುರಿದು ಮಾನವನ ಬದಲಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವ ಪದ್ಧತಿ ಪ್ರಾರಂಭವಾಯಿತು. ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಒಡೆಯುವುದು ಎಂದರೆ ಆ ವ್ಯಕ್ತಿ ತನ್ನ ಇಷ್ಟದೈವದ ಪಾದಕ್ಕೆ ಶರಣಾಗಿದ್ದಾನೆ ಮತ್ತು ಭಗವಂತನ ಮುಂದೆ ಅವನಿಗೆ ಅಸ್ತಿತ್ವವಿಲ್ಲ ಎಂದರ್ಥ. ಅದಕ್ಕೆ ದೇವರ ಮುಂದೆ ತೆಂಗಿನಕಾಯಿ ಒಡೆಯುವ ಪದ್ಧತಿ ಕೂಡ ಇದೆ. ಅದಕ್ಕೋಸ್ಕರ ಸ್ನೇಹಿತರೆ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡಬೇಕು ಅಂತ ಅಂದಾಗ ನಾವು ವಿಶೇಷವಾಗಿ ವಿಶೇಷ ಸಂಕಲ್ಪಗಳೊಂದಿಗೆ, ಅಂದರೆ ಈಗ ಮಾರ್ಗಶಿರ ಮಾಸ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿರುವಂಥದ್ದು ಕಡು ಕಷ್ಟಗಳು ಯಾವುದೋ ಒಂದು ಬ ರೀತಿಯಲ್ಲಿ ನಿವಾರಣೆ ಆಗಬೇಕು ಅಂತ ಬಯಸುವಂಥವರು ನೀವು ಮಹಾಲಕ್ಷ್ಮಿನ ಪ್ರೀತಿಯಿಂದ ಸ್ವಾಗತಿಸೋದಕ್ಕೆ ಅಥವಾ ಪ್ರೀತಿಯಿಂದ ನಮ್ಮ ಮನೆಗೆ ಬನ್ನಿ ಅಂತ ಕರೆಯೋದಕ್ಕೆ ನಾವು ತೆಂಗಿನಕಾಯಿ ದೀಪಗಳನ್ನು ಅರ್ಪಣೆ ಮಾಡಿ ತಾಯಿಯ ಹೆಸರಲ್ಲಿ ನಾವು ಮನೆಯ ಮುಂಭಾಗದಲ್ಲಿ ಅಂದರೆ ಪ್ರವೇಶ ದ್ವಾರದಲ್ಲಿ ದೀಪಗಳನ್ನು ಹಚ್ಚಿದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿರೋಂಥ ಕಂಟಕಗಳಿರ್ಬೋದು, ಜಗಳಗಳಿರ್ಬೋದು, ಮೃತ್ಯು ದೋಷಗಳಿರ್ಬೋದು, ಆರೋಗ್ಯ ಬಾಧೆಗಳಿರ್ಬೋದು, ಸಾಲದ ಸಮಸ್ಯೆಗಳಿರ್ಬೋದು, ಶುಭ ಕಾರ್ಯಗಳ ಸಮಸ್ಯೆಗಳಿರ್ಬೋದು, ಅಥವಾ ಒತ್ತಡಗಳಿರ್ಬೋದು, ಮಾನಸಿಕ ಕಿರಿಕಿರಿ ಇರ್ಬೋದು, ಶತ್ರುಗಳ ಸಮಸ್ಯೆಗಳಿರ್ಬೋದು, ಅದೆಲ್ಲದಕ್ಕೂ ನಮಗೆ ಪೂರ್ಣವಾಗಿ ಸಹಾಯ ಮಾಡುವಂಥದ್ದು ಈ ತೆಂಗಿನಕಾಯಿ ದೀಪದ ಆರಾಧನೆ ಇರುತ್ತೆ. ಅದಕ್ಕೋಸ್ಕರ ನಾವು ಇರೋವಂಥ ವಸ್ತುಗಳ ಜೊತೆ ಜೊತೆಯಾಗಿ ನಾವು ಲಕ್ಷ್ಮಿಯ ಅನುಗ್ರಹನ ನಾವು ಪಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಮಂಗಳವಾರ ಸಮಯದಲ್ಲಿ, ಇಲ್ಲ ಶುಕ್ರವಾರದ ಸಮಯದಲ್ಲಿ, ಇಲ್ಲ ಇವತ್ತು ಸೋಮವಾರ ಇವತ್ತಿನ ಸಂಜೆಯ ಸಮಯದಲ್ಲಿ ನೀವು ಖಂಡಿತವಾಗ್ಲೂ ಈ ಪದ್ಧತಿನ ನೀವು ಆಚರಣೆ ಮಾಡ್ಬೋದು. ಯಾಕಂದರೆ ನಮಗೆ ಒಂದು ಒಳ್ಳೆಯದು ಆಗಬೇಕು ಅಂದಾಗ ಒಳ್ಳೆಯ ದಿನಗಳಲ್ಲಿ ಪ್ರಾರಂಭ ಮಾಡಿದಾಗ ಯಾವುದೇ ರೀತಿಯ ವಿಘ್ನಗಳಿದ್ದರೆ, ಕಂಟಕಗಳಿದ್ದರೆ ಅದು ದೂರ ಆಗಲಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಸರಿ ಅನಿಸಿದ್ರೆ, ನಿಮಗೆ ಮಾಡ್ಕೊಬೇಕು ಅನ್ನೋ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.